ಮಲೆನಾಡ ಹೂವ ಮೈ ಬಣ್ಣ ಬಲು ಚಂದ, ಆ ಬಣ್ಣ ಚಂದ, ನಾ ಮನಸೋತನೆ ಚಿನ್ನ. ಮಲೆನಾಡ ಹೂವ ಮೈ ಬಣ್ಣ ಬಲು ಚಂದ, ಬಲು ಚಂದ, ನಾ ಮನಸೋತನೆ ಚಿನ್ನ. ನೋಡಿ ಮಲೆನಾಡಲ್ಲಿ ಹೇಗೆ ಹೂ ಬಿಟ್ಟಿದೆ ಅಲ್ವಾ? ಆ ಸೂರ್ಯಾಸ್ತ, ಆ ಹೂಗಳು, ಆ ಮಲೆನಾಡು, ಆಹಾ ಹಾ, ಅಲ್ಲಿರೋರೇ ಪುಣ್ಯವಂತರು ಅಲ್ವಾ? ಏನು ಸೂಪರಾಗಿದೆ ನೋಡಿ. ನಮಗಿಲ್ಲಿ ಜಾಗನೇ ಇಲ್ಲ ಗಿಡ ಹಾಕಲಿಕ್ಕೆ, ನಾವೆಲ್ಲ ಪಾಟಲ್ಲಿ ಹಾಕೋತೀವಿ ಅಲ್ವಾ? ಇಲ್ಲಿ ನೋಡಿ ಎಷ್ಟು ಚಂದ ಬಿಟ್ಟಿದೆ ಹೂಗಳು, ನೋಡೋಕ್ಕೆ ಒಂದು ಚಂದ ಅಲ್ವಾ? ಮಾವಿನ ತೋಟ ಚಂದ, ಹೂವಿನ ತೋಟ ಚಂದ, ಚಂದವೋ ಚಂದ ಮಲೆನಾಡು ಅಲ್ವಾ? ನಮ್ಮ ತಂಗಿ ಊರು ಹೇಗಿದೆ? ಬನ್ನಿ ಸ್ನೇಹಿತರೆ, ಇವಾಗ ಅಡುಗೆ ಮನೆಗೆ ಹೋಗೋಣ. ಏನು ಮಾಡೋಣ ಇವತ್ತು ಅಂದರೆ ನೋಡಿ, ನಾವು ಇದಕ್ಕೆ ಚವಳಿಕಾಯಿ ಅಂತೀವಿ, ನೀವೇನಂತೀರಾ? ಬೆಂಗಳೂರಲ್ಲಿ ಗೋರಿಕಾಯಿ ಅಂತಾರೆ, ಉತ್ತರ ಕರ್ನಾಟಕದ ಕಡೆ ಚವಳಿಕಾಯಿ ಅಂತಾರೆ. ಇದನ್ನು ಮುರಿದು ರೆಡಿ ಮಾಡಿಕೊಂಡು ಇದರಿಂದ ಒಂದು ಏನಾದರೂ ಒಂದು ಪದಾರ್ಥ ಮಾಡೋಣ. ಏನು ಮಾಡೋಣ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಇವಾಗ ಇದನ್ನು ಮುರ್ಕೊಂಡು ರೆಡಿ ಮಾಡಿಕೊಂಡು ಬರೋಣ. ರೆಡಿ ಮಾಡಿಕೊಂಡು ಒಂಚೂರು ಆ ಹೂವಿನ ತೋಟ ನೋಡ್ಕೊಂಡು ಬಂದುಬಿಡಿ ಹಂಗೆ ಹಿಂದಕ್ಕೆ ಹೋಗಿ. ಆಮೇಲೆ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮಗೆ ಚಾನಲ್ ನಂದು ಇಷ್ಟ ಆದರೆ ವೀಡಿಯೋಸು ಲೈಕ್ ಮಾಡಿ ಇಷ್ಟ ಆದರೆ, ಮತ್ತು ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನೋಡಿ, ಈ ಥರ ನಾರು ತೆಗೆದು ಇದನ್ನು ಮುರಿಬೇಕು. ಬಿಗಿನರ್ಸ್ಗೆ ಈಗಿನವ್ರಿಗೆಲ್ಲ ಗೊತ್ತಿರಲ್ಲ, ಅದಕ್ಕೆ ಇದನ್ನು ಹಾಕಿದ್ದೀನಿ. ಮುರಿದ್ಬಿಟ್ಟು ತುಂಬ ತೊಟ್ಟನ್ನು ನಾರನ್ನು ತೆಗಿಬೇಕು, ಬೀನ್ಸು ತೆಗಿತೀವಲ್ಲ ಆ ಥರ ಮುರಿದ್ಬಿಟ್ಟು ಈ ಥರ ತೊಳ್ಕೊಂಡು ರೆಡಿ ಮಾಡಿಕೊಂಡು ಒಂಚೂರು ಎಣ್ಣೆ ಹಾಕಿ ಬಾಣಲೆನಲ್ಲಿ ಚೆನ್ನಾಗಿ ಹುರ್ಕೋಬೇಕು. ಇದನ್ನು ಹುರಿದಿರ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ, ಇದು ಹುರಿ ಹುರಿದು ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಅದಕ್ಕೆ ಈ ಥರ ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಂಡು ಆಮೇಲೆ ಏನು ಮಾಡೋದು, ಸ್ಕಿಪ್ ಮಾಡ್ದಿರ ನೋಡಿ, ಆಮೇಲೆ ಏನು ಮಾಡೋದು ಅಂತ ಗೊತ್ತಾಗುತ್ತೆ, ಆಯಿತಾ? ಆಮೇಲೆ ಏನು ಮಾಡೋದು ಅಂದರೆ ಹುರಿದು ಪಕ್ಕಕ್ಕಿಟ್ಕೊಂಡು ಎಣ್ಣೆ ಇಟ್ಟು ಸಾಸಿವೆ ಜೀರಿಗೆ ಹಾಕಿ ಕರಿಬೇವು ಹಾಕಿ ಮಾಮೂಲಿ ಒಗ್ಗರಣೆ ಹಾಕ್ತೀವಲ್ವ ಆ ಥರ ಒಗ್ಗರಣೆ ಹಾಕ್ಕೊಂಡು ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಾವು ಹುರಿದಿರೋ ಹುರಿದು ಇಟ್ಟಿದ್ದೀವಲ್ಲ ಗೋರಿಕಾಯಿ ಅಥವಾ ಚವಳಿಕಾಯಿ, ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಕೊಬ್ಬರಿ ರುಬ್ಬಿ ಬೇಕಾದರೂ ಆ್ಯಡ್ ಮಾಡ್ಕೋಬೋದು, ಕೊಬ್ಬರಿ ಇಷ್ಟ ಇಲ್ಲದೆ ಇದ್ದವರು ಹಾಗೆ ಮಾಡ್ಬೋದು. ನಮಗೇನು ಇಷ್ಟನೋ ಅದು ಮಸಾಲೆ ಹಾಕ್ಕೊಂಡು ಮಾಡ್ಬೋದು. ಸ್ನೇಹಿತರೆ, ಯಾರು ಇಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಹಾಗೆ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಸ್ನೇಹಿತರೆ. ನೋಡಿ, ಇವಾಗ ಚವಳಿಕಾಯಿ ಹುರಿದಿರೋ ಅಂಥದ್ದನ್ನು ಇದಕ್ಕೆ ಹಾಕ್ಕೊಂಡು ಇನ್ನೂ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿ, ಅದಕ್ಕೆ ನಮಗಿಷ್ಟ, ನಾವು ಉತ್ತರ ಕರ್ನಾಟಕದವರಾದರೆ ಬೇರೆ ಮಸಾಲೆ ಮಾಡ್ಕೊಂಡಿರ್ತೀವಿ, ಬೆಂಗಳೂರು ಕಡೆಯವರಾದರೆ ಬೇರೆ ಮಸಾಲೆ ಇರುತ್ತೆ. ನೋಡಿ, ಇವರು ಬೆಲ್ಲ ಹಾಕ್ತಾ ಇದ್ದಾರೆ.
ನಾವು ಈ ಕಡೆ ಬೆಂಗಳೂರು ಸೈಡೆಲ್ಲ ಬೆಲ್ಲ ಹಾಕಲ್ಲ, ಉತ್ತರ ಕರ್ನಾಟಕದ ಕಡೆ ಬೆಲ್ಲ ಹಾಕ್ತಾರೆ. ಯಾರ್ಯಾರಿಗೆ ಯಾವ ಥರ ಇಷ್ಟನೋ ಆ ಥರ ಮಾಡ್ಕೋಬೋದು. ಬೆಲ್ಲ, ಖಾರದ ಪುಡಿ, ಉಪ್ಪು, ಮಸಾಲೆ ಪುಡಿ, ಯಾವುದು ಗರಂ ಮಸಾಲ ಬೇಕಾದರೆ ಗರಂ ಮಸಾಲ ಹಾಕ್ಕೊಂಡು ಮಸಾಲೆ ಪುಡಿ ಮಿಕ್ಸ್ ಇದನ್ನು ಮಾಡಬಾರ್ದು. ಮತ್ತು ಇಲ್ಲಿ ನೋಡಿ ಇವಾಗ ರುಬ್ಬಿರೋ ಅಂಥ ತೆಂಗಿನಕಾಯಿ ಕೂಡ ಆ್ಯಡ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕಿ ರಸ ರಸ ಬೇಕಂದರೆ ರಸ ರಸ ಮಾಡ್ಕೋಬೋದು, ರಸ ಪಲ್ಯ ಅಂತ. ಅಥವಾ ಡ್ರೈ ಪಲ್ಯ ಬೇಕು ಅಂದರೆ ಇದನ್ನೇ ಈ ಥರ ಮಾಡಿಕೊಂಡು ಡ್ರೈ ಮಾಡ್ಕೊಂಡು ಒಂಚೂರು ತಟ್ಟೆ ಮುಚ್ಚಿ ಒಂದು ಅರ್ಧ ಸಣ್ಣ ಗ್ಲಾಸಲ್ಲಿ ಅರ್ಧ ಗ್ಲಾಸ್ ನೀರು ಹಾಕ್ಬಿಟ್ಟು ತಟ್ಟೆ ಮುಚ್ಚಿ ಬ ಹೊಂದಿಸ್ಕೊಂಡ್ರೆ ನೋಡಿ ಇವ್ರು ಮಸಾಲೆ ಪುಡಿ ಹಾಕ್ತಾಯಿದ್ದಾರೆ. ಇದು ಆ ಕಡೆ ಮಾಡುವಂಥ ಮಸಾಲೆ ಪುಡಿ, ಪಲ್ಯದ ಮಸಾಲೆ ಪುಡಿ. ಇಲ್ಲಿ ಬೆಂಗಳೂರು ಸೈಡ್ ಇರೋದಿಲ್ಲ, ಅವರು ಗರಂ ಮಸಾಲ ಹಾಕ್ಕೋಬೋದು. ಈಗ ಗುರಳ್ ಪುಡಿನೂ ಹಾಕೋತಾ ಇದ್ದಾಳೆ. ಹುಚ್ಚಳ್ ಪುಡಿ ಅಂತೀವಲ್ಲ ಅದು ಬೆಂಗಳೂರು ಸೈಡೆಲ್ಲ ಅದಕ್ಕೆ ಹುಚ್ಚಳ್ ಪುಡಿ ಅಂತಾರೆ, ನಮ್ಮ ಕಡೆಲ್ಲ ಗುರಳ್ ಪುಡಿ ಅಂತಾರೆ. ಅದನ್ನು ಹಾಕ್ಕೊಂಡು, ಇಲ್ಲ ಅಂದರೆ ಪರವಾಗಿಲ್ಲ, ಸ್ಕಿಪ್ ಮಾಡ್ಬೋದು. ನೀರು ಹಾಕ್ಕೊಂಡು ತಟ್ಟೆ ಮುಚ್ಚಿ ಬೇಯಿಸಿದರೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಹೊಂದ್ಕೊಳ್ಳುತ್ತೆ ನೋಡಿ, ಚೆನ್ನಾಗಿ ನೀರು ಜೊತೆಗೆ ಹೊಂದ್ಕೊಳ್ಳುತ್ತೆ. ಹೊಂದ್ಕೊಂಡು ಟೇಸ್ಟಿಯಾಗಿ ಬರುತ್ತೆ. ಒಂದು ಸ್ವಲ್ಪ ತಟ್ಟೆ ಮುಚ್ಚಿ ಇವಾಗ ಬೇಯಿಸ್ಬೇಕು. ಇನ್ನೊಂಚೂರು ತೆಂಗಿನಕಾಯಿ, ಉಪ್ಪು, ಖಾರ ಎಲ್ಲ ಹೊಂದ್ಕೋಬೇಕಲ್ಲ, ಚೌಳಿಕಾಯಿಗೆಲ್ಲ ಒಂಚೂರು ಉಪ್ಪು ಹಿಡಿಯುತ್ತೆ. ಇವಾಗ ಪಲ್ಯ ರೆಡಿ ಆಯಿತು. ನೀವು ಒಂದು ಸಲ ಮಾಡಿ ನೋಡಿ ಸ್ನೇಹಿತರೆ. ಹೀಗೆ ಮತ್ತೊಂದು ರೆಸಿಪಿಯೊಂದಿಗೆ ಮತ್ತೆ ನಿಮ್ಮ ಜೊತೆಗೆ ಭೇಟಿಯಾಗಲಿಕ್ಕೆ ಬರ್ತೀನಿ. ನೋಡಿ ಇವಾಗ ಟೊಮೊಟೊಕಾಯಿ ಚಟ್ನಿ ಮತ್ತು chavalikayipalya ರೆಡಿಯಾಗಿದೆ. ನೀವು ಮಾಡ್ಕೊಳ್ಳಿ, ಟೇಸ್ಟ್ ಹೇಗಿದೆ ಅಂತ ನೋಡಿ. ನನಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಧನ್ಯವಾದಗಳು ಸ್ನೇಹಿತರೆ. Tata, bye bye. <laughs>